ಕಳ್ಳತನ ಮಾಡುವವರಿಗೆ ಅದರ ಬಗ್ಗೆ ಗೊತ್ತಿರುತ್ತದೆ. ಅದೇ ರೀತಿ ರಾಹುಲ್ ಗಾಂಧಿ ಅವರನ್ನು ತಪಾಸಣೆ ಮಾಡಿದರೆ ಮತಗಳ್ಳತನ ಬಗ್ಗೆ ಎಲ್ಲ ತಿಳಿಯುತ್ತದೆ ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಾಗ್ದಾಳಿ ನಡೆಸಿದರು.
ಬೀದರ್ನಲ್ಲಿ ಇಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಮತದಾರರ ಹೆಸರು ಡಿಲೀಟ್ ರಾಹುಲ್ ಗಾಂಧಿ ಆರೋಪದ ಬಗ್ಗೆ ಮಾತನಾಡಿ, ಲೋಕಸಭಾ ವಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿಗೆ ಸಾಮಾನ್ಯ ಜ್ಞಾನ ಇಲ್ಲ, ಕಳ್ಳತನ ಮಾಡುವವರಿಗೆ ಕಳ್ಳತನದ ಬಗ್ಗೆ ಗೊತ್ತಿರುತ್ತದೆ. ಅದೇ ರೀತಿ ರಾಹುಲ್ ಗಾಂಧಿ ಅವರನ್ನು ತಪಾಸಣೆ ಮಾಡಿದ್ರೆ ಮತಗಳ್ಳತನದ ಬಗ್ಗೆ ಎಲ್ಲ ತಿಳಿಯುತ್ತದೆ ಎಂದು ಕಿಡಿಕಾರಿದರು.
ಆಳಂದದಲ್ಲಿ ಗೆದ್ದವರು ಯಾರು? ಆಳಂದದಲ್ಲಿ ಗೆದ್ದವರು ಕಾಂಗ್ರೆಸ್ ಅವರು. ನಾನು ನಿನ್ನೆ ಟ್ವೀಟ್ ಮಾಡಿದ್ದೀನಿ, ಸಿದ್ದರಾಮಯ್ಯನವರ ಕ್ಷೇತ್ರ ವರುಣದಲ್ಲಿ ಕೂಡ ಮನೆ ನಂಬರ್ ಝೀರೋ ಝೀರೋ ಇದೆ. ವೋಟರ್ ಲಿಸ್ಟಲ್ಲಿ ಇವತ್ತಿಗೂ ಝೀರೋ ಝೀರೋ ಇದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ದು ಟ್ವೆಂಟಿ ಟ್ವೆಂಟಿ ಫೈವ್ದು ವೋಟರ್ ಲಿಸ್ಟ್ ತೆಗೆದ್ರೆ ಇವತ್ತು ವರುಣದಲ್ಲಿ ಝೀರೋ ಝೀರೋ ಮನೆ ನಂಬರ್ ಇದೆ. ಯಾವಾಗ ಮನೆ ನಂಬರು ಸರಿಯಾಗಿ ಹಾಕೋದಿಲ್ಲ. ಇವತ್ತು ಬೆಂಗಳೂರು ಮಹದೇವಪುರದ್ದು ರಾಹುಲ್ ಗಾಂಧಿ ಅವರು ಹೇಳಿದರು, ಅಲ್ಲಿ ಹೋಗಿ ನೀವೆಲ್ಲ ಮೀಡಿಯಾದವರು, ಅಧಿಕಾರಿಗಳು, ಚುನಾವಣಾ ಆಯೋಗ ಎಲ್ಲರೂ ಹೋದರು, ಇದೇನಾಯ್ತಪ್ಪ ಅಂತ ಹೇಳಿ. ಹೋದಾಗ ಕಂಡು ಬಂದಿದ್ದೇನು, ಇವತ್ತೇ ಇವರು ನೂರು ಇನ್ನೂರು ಓಟ್ ಅಂತ ಹೇಳಿದ್ರು, ಅಲ್ಲಿ ನಾಲ್ಕು ವೋಟರ್ಸ್ ಇದ್ರು. ಮನೆ ನಂಬರು ಒಬ್ಬ ಬೆಂಗಳೂರಿನಲ್ಲಿ ಒಬ್ಬ ಬಾಡಿಗೆಯವನು ಅಥವಾ ಬೇರೆ ಊರಲ್ಲಿ ಯಾರು ಬಾಡಿಗೆ ಮನೆ ಪಡಿತಾರೆ, ಅದಕ್ಕೆ ಒಂದು ಮನೆಗೆ, ಬಾಕಿ ಬಾಡಿಗೆಗೆ ಚಿಕ್ಕ ಚಿಕ್ಕ ಮನೆ ಕಟ್ಟಿದ್ರೆ ಎ ಬಿ ಸಿ ಡಿ ಕೊಡ್ತಾರೆ. ಆವಾಗ ಅದು ಕಂಪ್ಯೂಟರ್ ತಗೊಳ್ಳಲ್ಲ. ನಾನೀಗ ವರುಣದಲ್ಲಿ ವರುಣದ ಬಗ್ಗೆ ಹೇಳ್ತಾ ಇದ್ದೀನಿ, ಅದು ನಾನು ತಪ್ಪಂತ ಹೇಳಲ್ಲ. ಯಾವಾಗ ಮನೆ ನಂಬರ್ ಕರೆಕ್ಟಾಗಿ ಫೀಡ್ ಆಗಲ್ಲ, ಅಲ್ಲಿ ಫೀಡ್ ಮಾಡುವವರು ಏನು ಬಹಳ ತಂತ್ರಜ್ಞರು ಇರಲ್ಲ, ಯಾರೋ ಡೇಟಾ ಆಪರೇಟರ್ಸನ್ನು ಕೂರಿಸಿರ್ತಾರೆ. ಅವರು ಸರಿಯಾಗಿ ಮನೆ ನಂಬರ್ ಫೀಡ್ ಮಾಡಿಲ್ಲ ಅಂದರೆ ಮನೆ ನಂಬರ್ ಫೀಡ್ ಮಾಡಿದ್ರೆ ಅದು ಮುಂದಕ್ಕೆ ಹೋಗಲ್ಲ ಕಂಪ್ಯೂಟರ್. ಆ ಕಾರಣಕ್ಕಾಗಿ ಅಲ್ಲಿ ಝೀರೋ ಝೀರೋ ಆಗ್ತಾರೆ. ಇದನ್ನ ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೊಳಕ್ಕೆ ಆಗಿಲ್ಲ ಅಂತಂದ್ರೆ ನಿಜವಾಗ್ಲೂ ವಿಚಿತ್ರ. ಒಬ್ಬ ಎಲ್ ಒ ಪಿ ಅಧಿಕೃತ ಲೋಕಸಭೆಯ ವಿಪಕ್ಷದ ನಾಯಕನಿಗೆ ಸಾಮಾನ್ಯ ಜ್ಞಾನ ಇಷ್ಟು ಇಲ್ಲ ಅಂತಂದ್ರೆ ನಾವೇನು ಹೇಳುದು? ಆಳಂದದಲ್ಲಿ ಯಾರಪ್ಪ ಗೆದ್ರು? ಓಟು ಫ್ರಾಡ್ ಆಯ್ತು, ಡಿಲೀಟ್ ಆಯ್ತು, ಆಗಾಯ್ತು, ಈಗಾಯ್ತು ಅಂತ ಹೇಳಿ ಗೆದ್ದವ್ರು ಯಾರು? ಅಂದ್ರೆ ಕರ್ನಾಟಕದಲ್ಲಿ ನೀವು ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಮೂವತ್ತೈದು ಸೀಟನ್ನ ಗೆದ್ರಿ, ಫ್ರಾಡ್ ಮಾಡಿ ಗೆದ್ರ? ಹೇಗೆ ಗೆದ್ರಿ ನೀವು? ಆಳಂದ ಹೇಗೆ ಗೆದ್ರಿ ನೀವು? ಫ್ರಾಡ್ ಮಾಡಿದ್ರ? ಅಂದ್ರೆ ಫ್ರಾಡ್ ಯಾರಿಗೆ ಕಳ್ತನ ಮಾಡ್ತಾರೆ ಅವ್ರಿಗೆ ಕಳ್ತನದ ಗೊತ್ತಿರುತ್ತೆ. ಅದಕ್ಕಾಗಿ ನಂಗೆ ಅನ್ಸುತ್ತೆ ಇವತ್ತು ಬಹಳ ವಿಚಾರವನ್ನ ರಾಹುಲ್ ಗಾಂಧಿಯವರನ್ನೇ ತಪಾಸಣೆಗೆ ಒಳಗ ಪಡಿಸ್ಬೇಕು, ಯಾರು ಈ ರೀತಿ ಮಾಡಿದ್ರು ಅಂತ ಹೇಳಿ.
ಈಗ ರಾಹುಲ್ ರಾಹುಲ್ ಗಾಂಧಿ ಮಾಡ್ತಾ ಇರೋ ಆರೋಪಗಳು ಸುಳ್ಳ ಅಂತೀರಾ ಮೇಡಮ್? ಹಾಗಾದ್ರೆ ಇವರು ಒಂದು ಕ್ಯಾಂಪೇನ್ ಶುರು ಮಾಡಿದ್ದಾರೆ, ಓಟ್ ಚೋರ್ ಗದ್ದಿ ಚೋಡ್ ಅಂತ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಅವ್ರು ಮಾಡೋ ಆರೋಪಗಳೆಲ್ಲ ಸುಳ್ಳ ಅಂತೀರಾ ಇದ್ರ ವೋಟರ್ ಬಗ್ಗೆ?
ದೇಶದ ವ್ಯವಸ್ಥೆಯ ಮೇಲೆ ಅಪನಂಬಿಕೆ ಬರುವ ರೀತಿಯಲ್ಲಿ ಮಾಡಬೇಕು, ಇದು ಅವರ ಷಡ್ಯಂತ್ರ. ಅವರು ಹಲವಾರು ನಾಯಕರು ಹೇಳಿದ್ರು, ಇದು ಬಾಂಗ್ಲಾದೇಶ ಮಾಡ್ತೀವಿ, ಇದನ್ನ ನೇಪಾಳ ಮಾಡ್ತೀವಿ, ಇದನ್ನ ಶ್ರೀಲಂಕಾ ಮಾಡ್ತೀವಿ. ಉದ್ದೇಶ ಏನು? ನಮ್ಮ ದೇಶದೊಳಗೆ ಆಂತರಿಕ ಕಲಹವನ್ನು ಹೆಚ್ಚು ಮಾಡಬೇಕು ಎಲ್ಲ ಸಂಸ್ಥೆಗಳ ಮೇಲೆ. ಅದು ಸಿ ಬಿ ಐ ಇರ್ಬೋದು, ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದು ಇ ಡಿ ಇರ್ಬೋದು, ಅಥವಾ ಅದು ಬೇರೆ ಈ ಚುನಾವಣಾ ಆಯೋಗ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಇದರ ಮೇಲಿನ ವಿಶ್ವಾಸವನ್ನ ಜನಕ್ಕೆ ಹೋಗುವಂಗೆ ಮಾಡಬೇಕು. ಇದು ಅವರ ಉದ್ದೇಶ ಇರುವಂಥದ್ದು. ಅಂದರೆ ದೇಶದಲ್ಲಿ ಕಲಹ ಮೂಡಿಸಿ ಇವತ್ತು ದೇಶದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡಬೇಕು. ಇದು ಯಾರ್ದು? ಇದರ ತಲೆ ಯಾರ್ದು? ಜಾರ್ಜ್ ಸೊರೋಸ್. ಜಾರ್ಜ್ ಸೊರೋಸ್ನ ಕ್ಯಾಂಪೇನ್ ಅನ್ನ ಬಾಂಗ್ ಬೆಂಗ್ ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ಮಾಡುವಂಥ ವ್ಯಕ್ತಿ ಯಾರು? ಅದು ರಾಹುಲ್ ಗಾಂಧಿ. ಇದರ ಬಗ್ಗೆ ತನಿಖೆ ಆಗಬೇಕಾಗಿದೆ. ಇವತ್ತು ಅಮೆರಿಕ ಹೇಳುತ್ತೆ ಜಾರ್ಜ್ ಸೊರೋಸ್ ಬೇರೆ ಬೇರೆ ದೇಶದಲ್ಲಿ.
ಇಲ್ಲಿಗೆ ONSPOT NEWS ಮುಕ್ತಾಯ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.